Top quality और कंसिस्टेंट परफॉर्मेंस के लिए सिर्फ सिल्वर पंप्स नाम याद रखना।
ಕನ್ನಡ ಮಾತನಾಡಿದ್ದಕ್ಕೆ ಸಾರಿಗೆ ಕಂಡಕ್ಟರ್ ಮೇಲೆ ಶಿವಸೇನೆ ಪುಂಡರು ಹಲ್ಲೆ ಮಾಡಿದ್ರು. ಅಲ್ಲದೆ ಕರ್ನಾಟಕದ ಬಸ್ಗಳಿಗೆ ಕಪ್ಪು ಮಸಿ ಬಳಿದು ವಿಕೃತಿ ಮೆರೆದಿದ್ರು. ಇಷ್ಟಕ್ಕೆ ಸುಮ್ಮನಾದ ಶಿವಸೇನೆ ಗುಂಡಾಗಳು ಕರವೇ ಉಪಾಧ್ಯಕ್ಷನ ಮೇಲೂ ಕೈ ಮಾಡಿದ್ದಾರೆ. ಇದರಿಂದ ಕೆರಳಿರುವಂತಹ ಕರವೇ ಕಾರ್ಯಕರ್ತರು ಗಡಿನಾಡಿನಲ್ಲಿ ಹೋರಾಟಕ್ಕೆ ಇಳಿತಾ ಇದ್ದಾರೆ.
ಮಹಾರಾಷ್ಟ್ರದಲ್ಲಿ ಶಿವಸೇನೆ ಪುಂಡರ ಅಟ್ಟಹಾಸ ಎಲ್ಲೆ ಮೀರಿದೆ. ಕರ್ನಾಟಕದ ಬಸ್ಗಳನ್ನೇ ಟಾರ್ಗೆಟ್ ಮಾಡ್ತಾ ಇರುವ ಶಿವಸೇನೆ ಗೂಂಡಾಗಳು ಚಾಲಕರ ಮೇಲೆ ದರ್ಪ ಮೆರೀತಾ ಇದ್ದಾರೆ. ನಿನ್ನೆ ಒಂದೇ ದಿನ ಎರಡು ಬಾರಿ ಕ್ರೌರ್ಯ ಪ್ರದರ್ಶಿಸಿದ್ದಾರೆ. ಮೊದಲಿಗೆ ಮುಂಬೈನಿಂದ ಇಳಕಲ್ಗೆ ಬರ್ತಾ ಇದ್ದ ಸಾರಿಗೆ ಬಸ್ ಅನ್ನ ಪುಣೆಯಲ್ಲಿ ತಡೆದ ಪುಂಡರು ಹಿರಿಯ ಕಂಡಕ್ಟರ್ ವಿರುದ್ಧ ಮುಗಿಬಿದ್ರು. ಕೈ ಮುಗಿದು ಬೇಡಿಕೊಂಡ್ರು ಬಿಡದೆ ಬೆದರಿಕೆ ಹಾಕಿದ್ರು. ಬಸ್ ಬೋರ್ಡ್ ಕಿತ್ತೆಸೆದು ಕನ್ನಡದ ಅಕ್ಷರಗಳ ಮೇಲೆ ಕಪ್ಪು ಮಸಿ ಬಳಿದು ದುರ್ವರ್ತನೆ ತೋರಿದ್ದಾರೆ.
साहेब, आपल्या मराठी माणसावरती तुमच्या
ಈ ಘಟನೆ ಬೆನ್ನಲ್ಲೇ ಮಹಾರಾಷ್ಟ್ರದ ಕೊಲ್ಲಾಪುರದಿಂದ ರಾಜ್ಯದ ಇಳಕಲ್ಗೆ ಬರ್ತಾ ಇದ್ದ ಮತ್ತೊಂದು ಸಾರಿಗೆ ಬಸ್ಸನ್ನ ತಡೆದು ದಾಂಧಲೆ ಎಬ್ಬಿಸಿದ್ರು. ಚಾಲಕನ ತಲೆಗೆಲ್ಲ ಕೇಸರಿ ಬಣ್ಣ ಎರಚಿ ಜೈ ಮಹಾರಾಷ್ಟ್ರ, ಜೈ ಮರಾಠಿ ಅಂತ ಕೂಗುವಂತೆ ಹೇಳಿ ಗೂಂಡಾಗಿರಿ ತೋರಿದ್ದಾರೆ.
ಜೈ ಮಹಾರಾಷ್ಟ್ರ, ಜೈ ಮಹಾರಾಷ್ಟ್ರ.
ಈ ಘಟನೆ ಕುರಿತು ಮಾತನಾಡಿರುವ ಇಳಕಲ್ ಡಿಪೋದ ಸಂತ್ರಸ್ತ ಚಾಲಕ LS Chalageri, ಬಹಳಷ್ಟು ಜನ ಬಂದು ನಮ್ಮ ಬಸ್ಗೆ ಮುತ್ತಿಗೆ ಹಾಕಿದ್ರು. ಒತ್ತಾಯಪೂರ್ವಕವಾಗಿ ನನ್ನ ಬಸ್ನಿಂದ ಕೆಳಗೆ ಇಳಿಸಿದ್ರು. ಜೈ ಮಹಾರಾಷ್ಟ್ರ ಎಂದ ಬಳಿಕ ನಮ್ಮನ್ನ ಬಿಟ್ಟು ಕಳಿಸಿದ್ರು ಅಂತ ಘಟನೆಯ ಬಗ್ಗೆ ಬಿಚ್ಚಿಟ್ಟಿದ್ದಾರೆ.
ಅವರು ಕೆಳಗೆ ಇಳಿಯಪ್ಪ, ಕೆಳಗಿಳಿ ಅಂದ್ರು. ನಾ ಇಳಿಗಿಲ್ಲ ಅಂದೆ. ಇಳಿಗಿಲ್ಲಪ್ಪ, ನಾನು ಡೋರ್ ತೆಗೆದು ನನ್ನ ಕೆಳಗೆ ಇಳಿಸಿ ಅಂದ್ರಿ. ಸರ್, ಎದಕ್ಕೆ ಬರಲಿ ಅಂದೆ. ನೀನು ಏನು ಮಾಡಲ್ಲ ಬಾರಪ್ಪ ಕೆಳಗೆ ನಾನು. ಸರ್, ಮತ್ತು ನನಗೆ ಕೆಳಗೆ ಇಳಿಗಿಲ್ರಿ ಅಂದೆ. ಏ ಇಲ್ಲಪ್ಪ, ಅಲ್ಲೇ ನಿಂದ್ರಿಸಿ ಇಳಿ ಅಂದ್ರೆ ಎರಡು ಹಾರ ಹಾಕಿದ್ರಿ. ಹಾರ ಹಾಕಿ ಜೈ ಮಹಾರಾಷ್ಟ್ರ ಅನ್ನಪ್ಪ ಅಂದ್ರು. ಸರ್, ನನಗೆ ಅನ್ನಕ್ಕೆ ಬರಗಿಲ್ರಿ ಅಂದೆ. ಜೈ ಕರ್ನಾಟಕ ಅನ್ನಪ್ಪ, ಜೈ ಮಹಾರಾಷ್ಟ್ರ ಅಂದ್ರು. ಅಲ್ಲಿಂದ ಮತ್ತೆ ಕಿರಿಕಿರಿ ಮಾಡಿ ಆಮೇಲೆ ಇದನ್ನು ಮಾಡಿ ಕೈ ಬಿಟ್ರಿ ಸರ್.
ಕರವೇ ನಾರಾಯಣಗೌಡ ಬಣ ಇವತ್ತು ಬೆಳಗಾವಿಗೆ ಲಗ್ಗೆ ಹಾಕಲಿದೆ. ಪಂಥಬಾಳೆ ಕುಂದ್ರಿ ಚಲೋದಲ್ಲಿ ಕರವೇ ಕಾರ್ಯಕರ್ತರು ಭಾಗಿಯಾಗಲಿದ್ದಾರೆ. ಇನ್ನು ಈ ಬಗ್ಗೆ ಪ್ರತಿಕ್ರಿಯಿಸಿರುವ ಸಚಿವ ಸತೀಶ್ ಜಾರಕಿಹೊಳಿ ಬೆಳಗಾವಿಗೆ ಬರಬೇಡಿ ಅಂತ ಮನವಿ ಮಾಡಿದ್ದಾರೆ.
ಯಾವುದೇ ಸಂಘಟನೆ ಬಂದು ಹೊಡೆತ ಬೀಳೋದು ನಮಗೆ ಅದು ಕೂಡ ನೋಡಬೇಕಾಗ್ತೈತೆ. ನಮ್ಮ ವಿನಂತಿ, ಯಾರು ಕೂಡ ಬರಬಾರ್ದು, ನಮ್ಮ ರಿಕ್ವೆಸ್ಟು. ಕೈ ಬಿಡಂತ ಹೇಳ್ತೀವಿ. ಯಾಕಂದರೆ ಈಗಾಗಲೇ ಪೊಲೀಸರು ತನಿಖೆ ಮಾಡ್ತಿದ್ದಾರೆ. ಈ ಎರಡು ಕಡೆ ಕೌಂಟ್ರ್ ಕೇಸ್ ಆಗಿದ್ದಾವೆ. ಇನ್ನು ಕೇಸ್ ಆಗದೇ ಇದ್ದರೆ ಓಕೆ, ಮಾತು ಬೇರೆ. ಕೇಸ್ ಆಗಿದೆ, ಅದಕ್ಕೆ ನಮ್ಮ ವಿನಂತಿ ಯಾರು ಕೂಡ ಬರಬಾರ್ದು, ಅದು ಪೊಲೀಸರ ಮೇಲೆ ಬಿಡೋದು ಒಳ್ಳೆಯದು.
ಎರಡು ರಾಜ್ಯಗಳ ಬಸ್ ನಡುವೆ ಸಂಚಾರ ಬಂದ್. ಮಹಾರಾಷ್ಟ್ರದಲ್ಲಿ ಮರಾಠಿಗರ ದೌರ್ಜನ್ಯ ಹೆಚ್ಚಾಗ್ತಾ ಇದ್ದಂತೆ ಮಹಾರಾಷ್ಟ್ರಕ್ಕೆ ಹೋಗ್ತಾ ಇದ್ದ 250 ಬಸ್ಗಳ ಸಂಚಾರ ರದ್ದಾಗಿದೆ. ಈ ಮಧ್ಯೆ ಇವತ್ತು ಸಾರಿಗೆ ಸಚಿವರು ಕೊಲ್ಲಾಪುರ ಅಧಿಕಾರಿಗಳ ಜೊತೆ ಸಭೆ ನಡೆಸಲಿದ್ದಾರೆ. ಮಹಾರಾಷ್ಟ್ರ ಬಸ್ ಚಾಲಕನಿಗೆ ಮಸಿ ಬಳಿದು ಕನ್ನಡಿಗರ ಪ್ರತೀಕಾರ.
ನವನಿರ್ಮಾಣ ವೇದಿಕೆಯ 8 ಕಾರ್ಯಕರ್ತನ ಬಂಧನ. ಕರ್ನಾಟಕದ ಬಸ್ಗಳನ್ನ ತಡೆದು ಅಟ್ಟಹಾಸ ಮೆರೆದ ಶಿವಸೇನೆ ಪುಂಡರ ವಿರುದ್ಧ ಕನ್ನಡ ಸಂಘಟನೆಗಳು ರೊಚ್ಚಿಗೆದ್ದಿವೆ. ನವನಿರ್ಮಾಣ ವೇದಿಕೆಯ ಕಾರ್ಯಕರ್ತರು ನಿನ್ನೆ ಚಿತ್ರದುರ್ಗದಲ್ಲಿ ಪ್ರತಿಭಟನೆ ನಡೆಸಿದರು. ಹಿರಿಯೂರು ತಾಲೂಕಿನ ಗುಯಿಲಾಳ್ ಟೋಲ್ಗೇಟ್ ಬಳಿ ಮಹಾರಾಷ್ಟ್ರದ ಬಸ್ ತಡೆದು ಮರಾಠಿ ಚಾಲಕ ಹರಿಜಾಧವ್ ಅನ್ನೋನಿಗೆ ಮಸಿ ಬಳಿದು ಪ್ರತೀಕಾರ ತೀರಿಸಿಕೊಂಡ್ರು. ಆದ್ರೆ ಈ ಸಂಬಂಧ ದೂರು ದಾಖಲಾಗ್ತಾ ಇದ್ದ ಕಾರಣ ಐಮಂಗಲ ಠಾಣೆ ಪೊಲೀಸರು ನವನಿರ್ಮಾಣ ವೇದಿಕೆಯ ಜಿಲ್ಲಾಧ್ಯಕ್ಷ ತಿಪ್ಪೇಸ್ವಾಮಿ ಸೇರಿದಂತೆ 8 ಕಾರ್ಯಕರ್ತರನ್ನ ಬಂಧಿಸಿದ್ದಾರೆ.
ಕನ್ನಡಿಗರ ಮೇಲೆ ಹಲ್ಲೆ ಮಾಡಿದ
ಏನೇ ಆಗ್ಲಿ, ಕೆಲವೇ ಕೆಲ ಪುಂಡರು ಮಾಡ್ತಾ ಇರುವ ಅಟ್ಟಹಾಸದಿಂದ ಎರಡೂ ರಾಜ್ಯಗಳ ಮಧ್ಯೆ ಬೂದಿ ಮುಚ್ಚಿದ ಕೆಂಡದಂತ ವಾತಾವರಣ ಸೃಷ್ಟಿಯಾಗಿದೆ. ಆದಷ್ಟು ಬೇಗ ಎರಡೂ ಸರ್ಕಾರಗಳ ಮುಖ್ಯಸ್ಥರು ಕುಳಿತು ಬಿಕ್ಕಟ್ಟಿಗೆ ಅಂತ್ಯವಾಡಬೇಕಿದೆ. ಬಾಗಲಕೋಟೆಯಿಂದ ರವಿ ಮುಖಿ ಜೊತೆ ಸಹದೇವ್ ಮಾನೆ, TV9, Belagavi.